ಹಚ್ತೀರಿ, 4-5 ವರ್ಷ ಅದನ್ನು ಪೋಷಣೆ, ಲಾಲನೆ ಪೋಷಣೆ ಮಾಡ್ತೀರಿ, ಮುಂದೆ ತನಗೆ ತಾನೇ ಬೆಳೀತಾ ಹೋಗ್ತೈತಿ. ಗಿಡ ಹಚ್ಚೋದು ಸಹಿತ ಹೇಗೆ ಅಂತಂದರೆ, ತಾವು ಗಿಡ ಹಚ್ಚಿ ಮನೆಗೆ ಹೋಗಿ ಕೂತ್ಕೊಳ್ಳೋಕಿಲ್ಲ. ಆ ಗಿಡಕ್ಕೆ ಏನಾಗಿದೆ ಇವತ್ತ ಅಂದರೆ, ಈಗ ನಮಗೆ ಕೃಷಿ ಬೆಳೆಗಳ ಜೊತೆ ನಾವು ಗಿಡಗಳನ್ನ ಹಚ್ತಾ ಇದ್ದೀವಿ. ಗಿಡಗಳನ್ನ ಯಾವ ರೀತಿ ಹಚ್ಚಬೇಕು ನಾವು? ಯೂಶಲಿ ನಾವು ಏನಂತೀವಿ, ಉತ್ತರ ದಕ್ಷಿಣವಾಗಿ ಹಚ್ಚಂಗಿಲ್ಲ.
ಪೂರ್ವ ಪಶ್ಚಿಮವಾಗಿ ಹಚ್ತೀವಿ. ಅಂದರೆ ಗಿಡದ ನೆರಳು ನಮ್ಮ ಕೃಷಿ ಬೆಳೆಗಳ ಮೇಲೆ ಯಾವುದೇ ಒಂದು ಪರಿಣಾಮ ಬೀರಬಾರ್ದು ಅನ್ನೋ ಉದ್ದೇಶಕ್ಕಾಗಿ ಏನಾಗ್ತೀವಿ, ಪೂರ್ವ ಪಶ್ಚಿಮವಾಗಿ ಯಾವಾಗಲೂ ಗಿಡಗಳನ್ನು ಹಚ್ತಾ ಇದ್ದೀವಿ. ಅದೇ ರೀತಿಯಾಗಿ ಉತ್ತರ ದಕ್ಷಿಣವಾಗಿ ಹಚ್ಚಬೇಕಂತಂದ್ರೆ ಯಾವ ನಮಗೆ ನೆರಳು ಕೊಡೋದಿಲ್ಲ, ಜಾಸ್ತಿ ನೆರಳು ಇರಂಗಿಲ್ಲ, ಅಂಥ ಮರಗಳನ್ನು ನಾವು ಉತ್ತರ ದಕ್ಷಿಣವಾಗಿ ಹಚ್ತಾ ಇದ್ದೀವಿ. ಆ ರೀತಿಯಾಗಿ ತಾವು ಅದರ ಒಂದು ಸದುಪಯೋಗವನ್ನು ಪಡೆದುಕೊಂಡು ಗಿಡ ಮರಗಳನ್ನು ಹಚ್ಚುವುದರ ಜೊತೆಗೆ ಅರಣ್ಯೀಕರಣವನ್ನು ಜಾಸ್ತಿ ಮಾಡಿ ತಮ್ಮ ಒಂದು ಆರ್ಥಿಕ ಆದಾಯವನ್ನು ಸಹಿತ ತಾವು ಹೆಚ್ಚಿಸಿಕೊಂಡು ನಾವು ಆರ್ಥಿಕವಾಗಿ ಸದೃಢರಾಗಲಿಕ್ಕೆ ಒಂದು ಕಾರಣ ಆಗ್ತದೆ. ಈಗಾಗಲೇ ತಾವು ಹೇಳ್ದಂಗೆ ಸೆಲ್ಫ್ ಹೆಲ್ಪ್ ನಿಮ್ಮಲ್ಲಿ ಎಲ್ಲ ಈಗ ಸ್ವಸಹಾಯ ಗುಂಪುಗಳು ಮುಂದೆ ಬಂದಿದ್ದಾವೆ. ನಾನಾ ಥರ ಸ್ವಸಹಾಯ ಗುಂಪುಗಳು ತಮ್ಮಲ್ಲಿ ಇದ್ದಾವೆಲ್ಲ. ಎಲ್ಲ ತಾಯಂದಿರು ಗೊತ್ತಿದೆ, ತಾವೆಲ್ಲ ಮನೆಯಲ್ಲೇ ಎಲ್ಲ ಮಾಡಿಬಿಟ್ಟು ಮಾರ್ಕೆಟ್ ಮಾಡಿ ಕಳಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಈ ಒಂದು ಅರಣ್ಯ ಗಿಡಗಳನ್ನು ಸಹಿತ ಒಂದು ನರ್ಸರಿ ಸಹಿತ ಮಾಡಿ ತಾವು ಒಂದು ಗಿಡಕ್ಕೆ ಏನಿಲ್ಲ ಅಂದರೂ 30 ರೂಪಾಯಿಂದ 50 ರೂಪಾಯಿದಾಗ ಒಂದು ಗಿಡಕ್ಕೆ ತೊಗೊಂಡು ಹೋಗ್ತಾರೆ. ಆ ಥರ ನಾವು ನರ್ಸರಿಯನ್ನು ಸಹಿತ ಮಾಡಿ ತಾವು ಅದರ ಲಾಭವನ್ನು ಗಳಿಸ್ಬೋದು. ಈಗಾಗಲೇ ಸಾಕಷ್ಟು ಯೋಜನೆಗಳು ಸರ್ಕಾರದಲ್ಲಿವೆ. ಕೃಷಿ ಅರಣ್ಯ ಪ್ರೋತ್ಸಾಹ ಯೋಜನೆ ಅಂತ ಇದೆ. ಆಮೇಲೆ NRG ಸ್ಕೀಮ್ನಲ್ಲಿ ಭಾಳಷ್ಟು ನಮ್ಮ ಸೋಷಿಯಲ್ ಫಾರೆಸ್ಟ್ರಿ ಇಂದ ಕೊಡ್ತಾ ಇದ್ದಾರೆ. ನಾವು ಕೃಷಿ ವಿಷಯದಿಂದ ನಮ್ಮ ಒಂದು ಕೃಷಿ ಅರಣ್ಯ ವಿಭಾಗದಿಂದ ಸಹಿತ ತಾವು ಈ ಗಿಡಗಳ ಬಗ್ಗೆ ಮಾಹಿತಿಯನ್ನು ಸಹಿತ ತಾವು ಹಳ್ಳಿ ಹಳ್ಳಿಗಳಿಗೆ ಹೋಗಿ ಎಲ್ಲ ನಾವು ಈಗಾಗಲೇ ಮಾಹಿತಿ ಕೊಡ್ತಾ ಇದ್ದೇವೆ. ಈ ಒಂದು ಸದುಪಯೋಗ ತಾವೆಲ್ಲ ಪಡೆದುಕೊಂಡು ಅರಣ್ಯೀಕರಣವನ್ನು ಹೆಚ್ಚಿಸುವುದರ ಜೊತೆಗೆ ತಾವು ಸಹಿತ ಸದೃಢರಾಗಿ ದೇಶವನ್ನು ಸದೃಢವನ್ನಾಗಿ ತಾವು ಒಂದು ಆರ್ಥಿಕ ಒಂದುವಾಗಿ ಒಂದು ಯಾರಿಗೂ ಒಂದು ಭಾರ ಆಗಲಾರ್ದಂಗೆ ನಮ್ಮ ಜೀವನವನ್ನು ನಾವು ಸಾಗಿಸಬಹುದು ಅಂತ ಒಂದು ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮ ಇವತ್ತು ನಾವು ಮಾಡ್ತಾ ಇದ್ದೇವೆ. ಈಗಾಗಲೇ ತಮಗೆ ಗೊತ್ತಿದ್ದಂಗೆ ಪ್ರಕೃತಿ ವಿಕೋಪ ಅಂತ ಯಾರನ್ನೂ ತಡಲಿಕ್ಕೆ ಆಗೋದಿಲ್ಲ. ಮಳೆ ಗಾಳಿಯನ್ನು ನಾವು ಯಾರು ಇಟ್ಕೊಳ್ಳೋಕ್ಕಾಗೋದಿಲ್ಲ. ಈಗಾಗಲೇ ಮೊದಲಿಗ ಎಷ್ಟು ಮಳೆ ಆಗ್ತಿತ್ತು ನಮ್ಮ ಹಿರಿಯರು ಗೊತ್ತಿರಬೇಕು, ನಾವೆಲ್ಲ ಸಣ್ಣವರು, ಹಿರಿಯರು ಎಷ್ಟೊಂದು ಮಳೆ ಆಗ್ತಿತ್ತು, ಈಗೆಲ್ಲ ಮಳೆ ಕಮ್ಮಿ ಆಗಿದೆ. ಯಾಕೆ ಕಾರಣ ಅಂತಂದ್ರೆ ಈಗಾಗಲೇ ಹೇಳಿದ ಔದ್ಯೋಗೀಕರಣ, ನಗರೀಕರಣ ಆಗ್ತಾ ಇದೆ, ಎಲ್ಲ ಸೈಟ್ ಮಾಡ್ತಾ ಇದ್ದಾರೆ, ಗಿಡಗಳೆಲ್ಲ ನಾಶ ಕಡಿತಾ ಇದ್ದೀವಿ, ಹೊಲನೂ ಸಹಿತ ಹೋಗ್ತಾ ಇದ್ದೀವಿ, ಹೊಲಗಳನ್ನು ಸಹಿತ ಸೈಟ್ ಮಾಡ್ತಾ ಇದ್ದೀವಿ. ಹೀಗೆ ನಾವು ಮಾಡ್ತಾ ಹೋದ್ವಿ ಅಂತಂದ್ರೆ ನಮ್ಗೆ ಊಟಕ್ಕೂ ಸಹಿತ ಒಂದು ದಿವಸ ನಮ್ಗೆ ಏನೋ ಕೊರತೆ ಬರ್ತಾ ಇದೆ. ಯಾಕಂದ್ರೆ ಜನಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ಜನಸಂಖ್ಯೆ ಜಾಸ್ತಿ ಆಗ್ತದೆ, ನಮ್ಮ ಭೂಮಿ ಕಮ್ಮಿ ಆಗ್ತೈತೆ. ಎಲ್ಲರೂ ನಾವೇನು ಮಾಡ್ತಾ ಇದೀವಿ ಈಗ, ದೊಡ್ಡ ಬೇಗ ಶ್ರೀಮಂತರಾಗಬೇಕು, ಹೊಲ ಮಾರಬೇಕು, ಕೋಟಿಗಟ್ಟಲೆ ಹೊಲ ಮಾರಬೇಕು, ಶ್ರೀಮಂತರಾಗಬೇಕು, ಒಂದು ಜೀವನವನ್ನು ಎಂಜಾಯ್ ಮಾಡ್ಬೇಕು ಅಂದ್ರೆ ಮಾಡಬೇಕು ಅಂತ ನಮ್ಮ ಒಂದು ಇರ್ತದೆ. ಬಟ್ ನಮ್ಮ ಹಿರಿಯರು ಹಂಗಿರಲಿಲ್ಲ. ಅವ್ರು ಯಾವಾಗಲೂ ಏನೇ ಕೆಲಸ ಮಾಡೋದು ಸಾವಕಾಶವಾಗಿ ನಿಧಾನವಾಗಿ ಕೆಲಸ ಮಾಡ್ತಿದ್ರು. ನಾಲ್ಕಾರು ಮಂದಿ ಹತ್ರ ವಿಚಾರ ಮಾಡ್ತಿದ್ರು. ನಾನೊಬ್ಬನೇ ಅಲ್ಲ, ನನ್ನ ಗೆಳೆಯ ಇದ್ದಾನೆ, ಅವ್ರನ್ನ ಕೇಳಬೇಕು, ಇವ್ರನ್ನ ಕೇಳಬೇಕು, ಎಲ್ಲರನ್ನೂ ಕೇಳಿ ಅವರು ಯೋಚನೆ ಮಾಡಿ ಒಂದು ನಿರ್ಧಾರ ತಗೋತಿದ್ರು. ಈಗ ನಮ್ಮ ಜನ್ರೇಷನ್ ಹಂಗಿಲ್ಲ. ಈಗ ಒಬ್ಬ ಆಗಿದಾನಲ್ಲ, ನಾನು ಅವನಕ್ಕಿಂತ ಮುಂದೆ ಹೋಗ್ಬೇಕು, ಬೇಗ ಹೋಗ್ಬೇಕು, ನಾನು ಬೇಗ ಶ್ರೀಮಂತ ಆಗ್ಬೇಕು ಅಂತ ಅನ್ನೋ ಒಂದು ನಮ್ಮ ತಲೆ ಕುಂತ್ಬಿಟ್ಟಿರ್ತೀವಿ. ಯಾಕಂದ್ರೆ ನಮ್ಮ ತಪ್ಪುನೂ ಅಲ್ಲ ಅದು. ಯಾಕಂದ್ರೆ ಜನಸಂಖ್ಯೆ ಆ ಥರ ಬೆಳೀತೈತೆ, ಅವ್ರು ಮುಂದೆ ಹೋಗ್ತಾ ಇದ್ದಾರೆ, ಹಾಗಾಗಿ ಆಗ್ತಾ ಇದೆ. ಬಟ್ ನಾವು ಅವಸರ ಪಡಲಾರ್ದಾನೆ ಯಾವುದೇ ಒಂದು ನಿರ್ಧಾರ ತಗೋಬೇಕಾದ್ರೆ ನಮ್ಮ ಹಿರಿಯರನ್ನ ಒಂದು ಜೊತೆ ನಾವು ಚರ್ಚೆ ಮಾಡಿ ಮುಂದೆ ಅದಕ್ಕೆ ಆಗತಕ್ಕಂಥ ಸಾಧಕ ಯಾವುದು, ಬಾಧಕ ಯಾವುದು ಅನ್ನೋದನ್ನು ವಿಚಾರಿಸ್ಕೊಂಡು ಯಾವ ಗಿಡವನ್ನು ಎಲ್ಲಿ ನೆಟ್ಟರೆ ಯೋಗ್ಯ, ಯಾವ ಗಿಡವನ್ನು ಎಲ್ಲಿ ನೆಡಬೇಕು, ಯಾವ ಕೆಲಸವನ್ನು ಈಗ ಮಾಡಬೇಕು ಅನ್ನೋದು ನಾವು ಎಲ್ಲರೂ ಚರ್ಚೆ ಮಾಡಿ ಮಾಡಿದ ನಿರ್ಧಾರ ತಗೊಂಡಾಗ ನಾವು ಒಂದು ಏನೋ ಒಂದು ನಮ್ಮ ರಾಷ್ಟ್ರವನ್ನು, ನಮ್ಮ ಮನೆಯನ್ನು ನಾವು ಉದ್ಧಾರ ಮಾಡ್ದಂಗೆ ಆಗ್ತದೆ. ಈಗಾಗಲೇ ನಿಮ್ಗೆ ಗೊತ್ತು, ಕೇರಳದಲ್ಲಿ ಗೊತ್ತಿದೆ, ಭಾಳಷ್ಟು ನಾವು ಟಿವಿಯಲ್ಲಿ ಎಲ್ಲ ಅಣ್ಣಂದಿರು ಅಕ್ಕಂಗಿಯೆಲ್ಲ ನೋಡ್ತಾ ಇದ್ದೀರಿ, ಎಷ್ಟೊಂದು ಭೂಮಿ ನಾಶ ಆಯಿತು, ಎಷ್ಟೊಂದು ಮಂದಿಗಳು ಪ್ರವಾಹದಿಂದ ಕೊಚ್ಕೊಂಡು ಹೋದರು. ಅಂದ್ರೆ ಪ್ರಕೃತಿ ಮುನಿತು ಅಂದರೆ ನಾವೇನೋ ಅದ್ರ ಮುಂದೆ ನಾವೇನೂ ಅಲ್ಲ. ಪ್ರಕೃತಿ ಮುನಿತು ಅಂದರೆ ಅದ್ರ ಮುಂದೆ ನಾವೇನೂ ಅಲ್ಲ. ಅದಕ್ಕೆ ಪ್ರಕೃತಿ ವಿರುದ್ಧವಾಗಿ ಯಾವಾಗ ನಾವು ನಡ್ಕೊಂಡು ಹೋಗಬಾರ್ದು ಅನ್ನೋದು ನಮ್ಮ ಹಿರಿಯರು ಹೇಳ್ತಾ ಇದ್ರು. ಅದಕ್ಕೆ ಅವ್ರು ಹೇಳ್ತಾರೆ, ಹಿತ್ತಲಾಗೂ ಸಹಿತ ಒಂದು ಗಿಡ ಇರಬೇಕು. ಗಿಡ ಯಾಕೆ ಇರಬೇಕಂತಂದ್ರೆ, ಒಂದು ಗಿಡ ನಿಮಗೆ ಏನಂತಲ್ಲ, ಸುಮಾರು 35 ಜನಕ್ಕೆ ಆಕ್ಸಿಜನ್ ಆಮ್ಲಜನಕವನ್ನು ಕೊಡ್ತೈತೆ ಒಂದು ಗಿಡ ನೆಟ್ಟರೆ. ಒಂದು ಗಿಡ ನಾವು ಈ ಗಿಡ ಇಲ್ಲ ಅಂತ ನಾವು ಉಸಿರಾಡೋದು ಹೇಗೆ ಹೇಳಿ? ಈಗ ನೀವು ಬೆಂಗಳೂರಿಂದ ಸಿಟಿಗೆ ಹೋಗ್ತಿರ್ತೀವಿ, ನಾವು ಬೆಂಗಳೂರಿಗೆ ಹೋಗಿರ್ತೇನೆ. ಬೆಂಗಳೂರಿಗೆ ಹೋದಾಗ ಸ್ವಲ್ಪ ಹೊರಗಡೆ ಹೋಗಿ ಮನೆಗೆ ಬಂದೆ ಅಂತಂತಂದರೆ, ನಂದೇ ಒಂದು ಕರ್ಚಿಪ್ ತೊಗೊಂಡು ಮುಖ ಒರೆಸ್ಕೊಂಡಂತಂದರೆ ಫುಲ್ ನನ್ನ ಕರ್ಚಿಪ್ಪೆಲ್ಲ ಕಪ್ಪಾಗಿರ್ತೈತೆ. ಯಾಕಂದರೆ ಅಷ್ಟು ಮಾಲಿನ್ಯ, ಅಷ್ಟು ವಾಹನಗಳು ಅಲ್ಲಿ ಅದಾವ, ಗಿಡಗಳು ಇಲ್ಲ. ಅಂದರೆ ಎಲ್ಲ ವಾಹನಗಳನ್ನು ಹೊಗೆ ಬಿಡ್ತಕ್ಕಂಥ ಏನಂತಲ್ಲ ಗಿಡಗಳು ಏನಾಗ್ತವು ಹೀರ್ಕೊಂಡು ಕಾರ್ಬನ್ ಡೈಆಕ್ಸೈಡ್ ಹೀರ್ಕೊಂಡು ನಮ್ಮ ಆಮ್ಲಜನಕವನ್ನು ಬಿಡ್ತಾ ಇದ್ದಾವೆ. ಬಟ್ ಬೆಂಗಳೂರು ಅಂತ ಸಿಟಿಯಲ್ಲಿ ಹೋದಾಗ ಅಲ್ಲಿ ಜನಗಳ ಸಂಖ್ಯೆನೂ ಜಾಸ್ತಿ ಇದೆ, ವಾಹನಗಳ ಸಂಖ್ಯೆನೂ ಜಾಸ್ತಿ ಇದೆ. ಇನ್ನು ನಾವು ಹಳ್ಳಿಗಳಲ್ಲಿ ಇದೀವಲ್ಲ, ನಾವೆಲ್ಲರೂ ಪುಣ್ಯವಂತರು. ನಾ ಹೇಳ್ಬೇಕಂದ್ರೆ ಹಳ್ಳಿಗಳಲ್ಲಿ ಸಿಕ್ಕಂಥ ನೆಮ್ಮದಿ ನಿಮ್ಗೆ ಪಟ್ಟಣದಲ್ಲಿ ಎಲ್ಲೂ ಸಿಗೋದಿಲ್ಲ. ಯಾಕಂದ್ರೆ ನಾವು ಎಲ್ಲವನ್ನೂ ನೋಡ್ತಾ ಇದ್ವಿ, ಎಲ್ಲ ಏನು ಗಿಡ ಮರಗಳನ್ನು ನೋಡ್ತಾ ಇದ್ವಿ, ಎಲ್ಲ ನೋಡ್ತೀವಿ. ಹಳ್ಳಿ ಪಟ್ಟಣಕ್ಕೆ ಹೋದರೆ ಇವು ಯಾವ ಕಾಣಂಗಿಲ್ಲ. ಅಲ್ಲಿ ಏನಂತಲ್ಲ ಯಾಂತ್ರಿಕ ಜೀವನ, ಬದುಕು ಒಂದು ಏನಂತ ಒಂದು ಮಿಷನ್ ಲೈಫ್. ಹೋಗ್ಬೇಕಾ, ಎಷ್ಟು ಟೈಮ್ಗೆ ಹೋಗ್ಬೇಕಾ, ಕೆಲಸ ಮಾಡ್ಬೇಕಾ, ಬರ್ಬೇಕಾ, ಮತ್ತೆ ಬಂದು ಮತ್ತೆ ತಮ್ಮ ಡ್ಯೂಟಿ ಅವಣ. ಇಲ್ಲಿ ಹಂಗಲ್ಲ, ನಾಲ್ಕು ಮಂದಿ ಜೊತೆ ಚರ್ಚೆ ಮಾಡ್ತೀವಿ, ಊಟ ಆದಮೇಲೆ ಚರ್ಚೆ ಮಾಡ್ತೀವಿ, ಕೂತ್ಕೊಳ್ತೀವಿ, ಸಾಧಕ ಬಾಧಕ ವಿಚಾರ ಮಾಡ್ತೀವಿ, ಏನಾದರೂ ಕಷ್ಟ ಸುಖ ಎಲ್ಲ ಹಂಚ್ಕೊಂತೀವಿ, ಎಲ್ಲ ಮಾಡ್ತೀವಿ. ಬಟ್ ನಾವು ಪಟ್ಟಣಕ್ಕೆ ಹೋದಾಗ ಈ ರೀತಿ ನಾವು ಯಾವ ಏನು ಕಾಣೋದಿಲ್ಲ. ಅದಕ್ಕೆ ನಾವು ಹಳ್ಳಿ ಜೀವನವನ್ನೆಲ್ಲರೂ, ಯಾಕಂದ್ರೆ ಈಗ ಅಮೇರಿಕಕ್ಕೆ ಹೋದವರು, ಬೆಂಗಳೂರು ಹೋದವರು ಹಳ್ಳಿ ಜೀವನಕ್ಕೆ ಬರ್ತಾ ಇದ್ದಾರೆ. ನಾವು ಕೃಷಿ ಮಾಡಬೇಕು, ಕೃಷಿಯಲ್ಲಿ ನಾವೇನೋ ಮಾಡ್ಬೇಕಂದ್ರೆ ಅವ್ರಿಗೆಲ್ಲ ಗೊತ್ತಾಗ್ಬಿಟ್ಟಿದೆ. ಈಗ ಮುಂದೆ ಇನ್ನೊಂದು 20 ವರ್ಷ ಹಿಂಗೆ ಆಗ್ಬಿಟ್ರೆ ಅಂತಂದ್ರೆ ನಾವು ಯಾರು ಉಳಿಯೋದಿಲ್ಲ, ನಮ್ಮ ಮಕ್ಕಳು ಉಳಿಯಂಗಿಲ್ಲ, ನಮ್ಮ ಮಕ್ಕಳು ಉಳಿಯಂಗಿಲ್ಲ, ಎಲ್ಲ ನಮ್ಗೆ ಒಂದೊಂದು ನಮ್ಗೆ ಅಳಿಗಾಲ ಬಂದೇ ಬರುತ್ತೆ ಅಂತ ಗೊತ್ತಾಗ್ಬಿಟ್ಟಿದೆ. ಅದಕ್ಕೋಸ್ಕರ ತಾವೆಲ್ಲ ಅಕ್ಕ ತಂಗಿರು, ಅಣ್ಣ ತಮ್ಮಂದಿರು ಒಂದು ಗಿಡ ನೆಡುವ ಒಂದು ಕಾರ್ಯಕ್ರಮದಲ್ಲಿ ಇವತ್ತಿನ ದಿವಸ ಭಾಗವಹಿಸೋದಕ್ಕೆ ನಮಗೆಲ್ಲ ಸಂತೋಷ ಆಗಿದೆ. ಅದೇ ರೀತಿಯಾಗಿ ತಾವು ಎಲ್ಲರೂ ತಾವು ಒಂದೊಂದು ಗಿಡ ನೆಟ್ಟು ನಮ್ಮ ಈ ಒಂದು ಬಿದರಕುಂದಿ ಗ್ರಾಮವನ್ನು ಮತ್ತು ನಮ್ಮ ಕೃಷಿ ವಿಶ್ವವಿದ್ಯಾಲಯಕ್ಕೆ ಮತ್ತು ನಮ್ಮ ಈ ಒಂದು ಹುಕ್ಕೇರಿ ತಾಲೂಕಿಗೆ ಒಂದು ಹೆಚ್ಚಿನ ಒಂದು ಇನ್ನೂ ಒಂದು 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 ಹಿರಿಮೆ ಬರಲಿ ಅಂತ ಹೇಳಿ ಇವತ್ತಿನ ದಿವಸ ನನಗೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಎರಡು ಮಾತುಗಳನ್ನು ತಮ್ಮ ಮುಂದೆ ಹಂಚಿಕೊಳ್ಳೋದಕ್ಕೆ ತಮ್ಮೆಲ್ಲರೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ.